ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಸಿದ್ಧಾರೂಢನ ಪಾದಗಳಿಗೆ ನಮಸ್ಕರಿಸುತ್ತಾ ನಾವಿಂದು 21ನೆಯ ಅಧ್ಯಾಯವನ್ನು ಪ್ರಾರಂಭಿಸೋಣ. ಸರ್ವದೇವರ ರೂಪದಿಂದಲೇ ನೀನು ಸದ್ಗುರು ಇರುತಿಹೆ, ಗರ್ವವನ್ನು ನೀ ಹರಣ ಮಾಡಿಯೇ ಜನರ ಭಕ್ತಿಗೆ ತರುತಿಹೆ, ಭಕ್ತಿಯಿಂದಲೇ ಒಲಿಯುವುದರಿಂ ನಿನ್ನ ನಾಮವ ಜಪಿಸುವೆ, ಮುಕ್ತಿಯಂ ಬೇಡೆಂದು ಪಾದದ ಸೇವೆಯನ್ನು ನಾ ಬಯಸುವೆ. ಸಿದ್ಧಾರೂಢಜ್ಜ, ನಿನ್ನ ರೂಪ ನಿಗಮಾಗಮಾತೀತವಾದದ್ದು, ಅದಕ್ಕ ಚಿತ್ ಸ್ವರೂಪ ಅಂತ ಕರೀತಾರ. ಆ ನಿನ್ನ ಸ್ವರೂಪ ಜಗನ್ಮಯವಾಗಿದ್ರೂ ನಿರ್ಲೇಪವಿದ್ದು ಪುಣ್ಯ ಪಾಪಗಳು ಅದಕ್ಕೆ ಹತ್ತುವುದಿಲ್ಲ. ಶಬ್ದಗಳ ಘಟಾಟೋಪಗಳು ಕಲ್ಪಿತ ಆಗಿದ್ದು ಅವು ಬರೇ ವಾಚಾರಂಭಣ ಅನ್ನಲ್ಪಡುತ್ತಾ ನಿರ್ವಿಕಾರವಾದ ಚೈತನ್ಯವು ಇವಕ್ಕೆಲ್ಲ ಅತೀತವಾಗಿ ಅದಾವ. ಎಲ್ಲಿ ಪರ್ಯಂತ ವಿಮಳ ಜ್ಞಾನವಾಗಿಲ್ಲೋ ಅಲ್ಲಿವರೆಗೆ ಈ ಜಗದ್ಬಾಣವು ಸತ್ಯವಾಗಿ ಕಾಣಿಸ್ತದ. ಜ್ಞಾನದಿಂದಲೇ ಆ ನಿರ್ವಾಣ ಸ್ಥಿತಿಯನ್ನ ಜೀವನು ಹೊಂದಿ ದ್ವೈತ ಭಾವವನ್ನ ಕಳ್ಕೊಳ್ತಾನ. ಬ್ರಹ್ಮ ಜ್ಞಾನದ ಮಹಿಮಾ ಅಗಾಧವಾಗಿದ್ದು ಶಂಕರ ಪಾರ್ವತಿ ಸಹ ತಿಳಿಯಲಾರರು, ಅವರಿಗೂ ತಿಳಿದಿಲ್ಲ. ಅಜ್ಞನಾದ ಜೀವಾತ್ಮನು ಗುರುಕೃಪೆ ಆಗದ ವಿನಃ ಹೇಗೆ ತಿಳ್ಕೊಳ್ಳುವನು? ಬ್ರಹ್ಮ ಜ್ಞಾನದಿಂದ ದ್ವೈತ ನಿರಸನ ಆಗ್ತದ. ದ್ವೈತದ ಅಭಾವದಿಂದ ಆನಂದ ಪ್ರಾಪ್ತಿ. ಆಮೇಲೆ ಜೀವನು ಬರೋಣ ಹೋಗೋಣಗಳಿಲ್ಲದ ನಿತ್ಯ ನಿರಾಕಾರ ಸ್ವರೂಪ ಆಗಿರ್ತಾನ. ದೇಹ ಬುದ್ಧಿಯ ಯೋಗದಿಂದ ಮನಸ್ಸು ನಿರಾಕಾರ ಸ್ಥಾನಕ್ಕ ಪ್ರಾಪ್ತವಾಗಲಲ್ದು. ಅದಕ್ಕ ನಾಮರೂಪಗಳಲ್ಲಿಯೇ ತಿರುಗುತ್ತಿರುವ ಚಟ ಇದ್ದ ನಿರ್ಗುಣದಲ್ಲಿ ಹೋಗ್ಲಿಕ್ಕ ಅದು ಹೆದರಾಗತೈತಿ. ಹಾಗಾದ್ರೆ ಅದಕ್ಕ ಸದ್ಗುರುನಾಮ ಚಿಂತನೆಯನ್ನ ಹಚ್ಚಿ ಅಭ್ಯಾಸ ಬಲದಿಂದ ಯಾವಾಗಲೂ ಆತನ ರೂಪ ಗುಣಗಳನ್ನ ಧ್ಯಾನಿಸ್ತಾ ಇರುವುದರಿಂದ ಮನಸ್ಸಿನೊಳಗಿನ ದ್ವೈತ ಭಾವ ಹೋಗ್ತದ. ಚಿಂತನ ಮಾತ್ರದಿಂದ ಸದ್ಗುರು ರೂಪದಲ್ಲಿ ಅದ್ವೈತ ಭಾವವು ತಾನೇ ಆಗ್ತದ. ಅನಂತರ ಸೋಹಂಭಾವ ಉತ್ಪನ್ನವಾಗ್ತದ. ಅದನ್ನ ಎಲ್ಲ ಕಡೆಯಲ್ಲಿ ನಾಮರೂಪಗಳ ಮ್ಯಾಲ ಯೋಜಿಸಬೇಕು. ಈ ಪ್ರಕಾರ ನಿತ್ಯ ಅಭ್ಯಾಸ ಮಾಡುವುದರಿಂದ ಅವಶ್ಯವಾಗಿ ನಿರಾಕಾರ ಚೈತನ್ಯ ಭಾಸಮಾನ ಆಗ್ತದ.
ಇಂಥ ಚೈತನ್ಯ ಭಾಸವು ತನ್ನ ಶರೀರಕ್ಕೆ ಹಚ್ಚುವುದರಿಂದ ಸ್ವರೂಪವು ಪ್ರಕಾಶಮಾನವಾಗಿರ್ತದೆ. ಆದ್ರಿಂದ ಶರೀರಕ್ಕೆ ಬೇರೆಯಾಗಿ ಸ್ಥೂಲ ಸೂಕ್ಷ್ಮ ದೇಹಗಳನ್ನು ನೋಡುವಂಥವನಾಗಿ ಸಾಕ್ಷಿ ಚೈತನ್ಯದಲ್ಲಿ ಐಕ್ಯನಾಗಿದ್ದು ತನ್ನ ಸ್ವಸ್ಥಾನಕ್ಕ ಬರುವನು. ಆಗ ಹೀಗೆ ಅಂತಾನ, ನಾನು ನಿತ್ಯ ಇದೇ ಪ್ರಕಾರ ಇರುವಂಥವನು, ಸತ್ಯವಾಗಿ ಎಂದೂ ನಾನು ವಿಕಾರ ಹೊಂದಲೇ ಇಲ್ಲ. ಮತ್ತ ಆ ಸಮಯದೊಳಗ ಜಗತ್ಪ್ರಪಂಚವನ್ನ ನೋಡೋಣ ಅಂದ್ರದು ಎಲ್ಲೆಲ್ಲಿಯೂ ಇರುವುದಿಲ್ಲ, ತೋರುವುದಿಲ್ಲ. ಇಷ್ಟೇ ಅಲ್ಲ, ಈ ಜಗತ್ತೆಂದೂ ಆಗಿದ್ದಿಲ್ಲ. ಮತ್ತ ಆಕಾಶದೊಳಗ ಕಾಣಿಸುವ ನಗರದಂತೆ ಸಂಭವಿಸ್ಲಿಕ್ಕ ಸಾಧ್ಯನೇ ಇಲ್ಲ ಅಂಥೇಳಿ ಕಾಣಿಸ್ತದ. ಚಿತ್ತವು ಸ್ವರೂಪದಲ್ಲಿಯೇ ಇರ್ತಿದ್ದು ಒಂದು ವೇಳೆ ಕಣ್ಣು ತೆರೆದು ಜಗತ್ತನ್ನ ನೋಡಿದ್ರ ತನ್ನ ಸ್ವರೂಪದ ಹೊರತು ಅದಕ್ಕ ಬೇರೆಯಾಗಿ ಏನೇನೂ ಕಾಣಿಸಂಗಿಲ್ಲ. ಹೇಗೆ ತನ್ನ ದೇಹವೋ ಹಾಗೆ ಜಗತ್ತೆಲ್ಲ ಕಾಣಿಸ್ತದ. ಸ್ತ್ರೀ, ಪುತ್ರ, ಧನ ಇತ್ಯಾದಿಗಳೆಲ್ಲವೂ ಆತ್ಮಾಕಾರ ತೋರ್ತವ. ಅಲ್ಲಿಂದ ಮನಸ್ಸು ನಿರ್ಗುಣದಲ್ಲಿ ಹಚ್ಚಿದ್ರ ಸುಖದಿಂದ ತುರ್ಯಾತೀತ ಅವಸ್ಥೆ ಪ್ರಾಪ್ತ ಆಗ್ತದ. ಆ ಸ್ಥಿತಿಯಲ್ಲಿ ಶುದ್ಧ ಜ್ಞಪ್ತಿ ರೂಪ ಸತ್ತೆಯ ಹೊರತು ಅಹಂಭಾವವು ಏನು ಉಳಿಯಂಗಿಲ್ಲ. ಯಾವ ಈ ಸ್ಥಿತಿಯ ಅನುಭವವಿರುವುದೋ ಅದಕ್ಕ ಜ್ಞಾನವಂತೇಳಿ ಕರೀತಾರ, ಅದಕ್ಕ ಜ್ಞಾನ ಅಂತೇಳಿ ಕರೀತಾರ. ಈ ಅಪೂರ್ವ ಅನುಭವದಿಂದ ಪೂರ್ಣಾನಂದವು ಹೃದಯದೊಳಗ ಪ್ರಕಟ ಆಗ್ತದ. ಅಂಥ ಈ ಆನಂದ ಸಾಧ್ಯ ಆಗ್ಬೇಕಂದ್ರ ಸದ್ಗುರುವಿಗೆ ಶರಣು ಹೋಗ್ಬೇಕು. ಆಂತರ್ಯದೊಳಗ ಆತ ಕೃಪಾ ಮಾಡಿದ್ದ ಆದ್ರ ಬ್ರಹ್ಮರೂಪ ಪ್ರಾಪ್ತಿ ಆಗ್ತದ. ಭಕ್ತ ಜನರೇ, ಅತಿ ಮಧುರವಾದ ಕಥೆಯನ್ನ ಕೇಳುವಂಥವರಾಗ್ರಿ. ಅದರ ಶ್ರವಣ ಮಾತ್ರದಿಂದ ಮನನವಾಗಿ ಸ್ವರೂಪ ಸಾಕ್ಷಾತ್ಕಾರ ಶೀಘ್ರವಾಗ್ತದ. ಪುಣ್ಯವತಿಯಾದ ಹುಬ್ಬಳ್ಳಿ ನಗರದೊಳಗ ರಮಾನಾಥ ಅಂತೇಳಿ ಒಬ್ಬ ಬ್ರಾಹ್ಮಣ ಗೃಹಸ್ಥನಿದ್ದ. ಆತನಗ ಕೃಷ್ಣಾಬಾಯಿ ಎಂಬಾಕೆ ಪತ್ನಿ ಇದ್ಲು. ಅವರ ಮಗನ ಉಪನಯನ ಕಾರ್ಯವನ್ನ ಸಂಪಾದಿಸೋದೋಸ್ಕರವಾಗಿ ಸಂಪಾದಿಸುವುದಕ್ಕೋಸ್ಕರವಾಗಿ ಮನೆಯಲ್ಲಿ ತಯಾರಿ ನಡೆಯುತ್ತಿರುವಾಗ ಕೃಷ್ಣಾಬಾಯಿ ಬಂದ ಪತಿಗೆ ಅಂತಾಳ, ನಮ್ಮ ಪುತ್ರನ ಉಪನಯನ ಕಾರ್ಯವನ್ನ ನಡೆಸಬೇಕಾಗೈತಿ. ಯಾಕಂದ್ರ ಈ ಪುತ್ರ ಹುಟ್ಟುವ ಪೂರ್ವದೊಳಗ ಎರಡು ಕೂಸುಗಳು ಹುಟ್ಟಿದ ಕೂಡಲೇ ಸತ್ತು ಹೋದವು. ಆಗ ಮಕ್ಕಳು ಹೇಗೆ ಬದುಕ್ತಾವು ಅಂಥೇಳಿ ಒಂದು ದೊಡ್ಡ ಚಿಂತೆ ಆಗಿತ್ತು ನನಗೆ. ಆಗ ಯಾರೋ ಒಬ್ರು ಹೇಳಿದರು, ಶ್ರೀ ಸಿದ್ಧಾರೂಢ ಅಜ್ಜನ ಚರಣಗಳಿಗೆ ಪ್ರಾಪ್ತವಾಗಿ ಪ್ರಾರ್ಥಿಸಿದ್ದಾದ್ರೆ ಅವರ ಕೃಪೆಯಿಂದ ಮಕ್ಕಳು ಬದುಕ್ತಾವು ಅಂತ ಹೇಳಿದ್ರು. ಅದನ್ನು ಕೇಳಿ ಈ ನಮ್ಮ ಪುತ್ರ ಹೊಟ್ಟೆಯಲ್ಲಿರುವಾಗ ನಾ ಸಿದ್ಧಾಶ್ರಮಕ್ಕೆ ಹೋಗಿ ಪ್ರಾರ್ಥನೆ ಮಾಡಿಕೊಂಡಿದ್ದೆ. ಸದ್ಗುರು ಸಿದ್ಧಾರೂಢಜ್ಜ ನನಗ ಪುತ್ರನನ್ನ ದಯಪಾಲಿಸು, ಆತನನ್ನ ದೀರ್ಘಾಯು ಮಾಡಿದ್ದ ಆದ್ರ ಆತನ ಉಪನಯನ ಕಾಲದೊಳಗ ನಿಮ್ಮನ್ನ ಮನೆಗೆ ಕರೆಸಿ ಪೂಜೆ ಮಾಡಿ ಸಂತೋಷ ಪಡಿಸ್ತೇನೆ. ಆದ್ರಿಂದ ನನ್ನ ಮೇಲೆ ಕೃಪಾ ಮಾಡಿ ನನ್ನ ಮನೋರಥವನ್ನು ಪೂರ್ಣ ಮಾಡಬೇಕು. ಈ ಪ್ರಕಾರದ ನನ್ನ ವಚನವನ್ನ ಕೇಳಿ ಆ ದಯಾಳುವಾದ ಸದ್ಗುರುನಾಥ ಸಿದ್ಧಾರೂಢಜ್ಜನು ನನ್ನ ಮೇಲೆ ಕೃಪೆ ಮಾಡಿ ಆಶೀರ್ವಾದ ಕೊಟ್ಟ. ಅದರಿಂದ ನನಗ ಆನಂದವಾಗಿ ಆತನಿಗೆ ನಮಸ್ಕರಿಸಿ ನಾನು ಹೊರಟು ಬಂದೆನು. ಆ ಸಿದ್ಧಾರೂಢ ಸದ್ಗುರು ಕೃಪೆಯಿಂದಲೇ ಇಲ್ಲಿ ತನಕ ನಮ್ಮ ಮಗ ಬದುಕಿದಾನ. ಆದ್ದರಿಂದ ಈ ಉಪನಯನ ಮಹೋತ್ಸವ ಆರಂಭ ಮಾಡುವುದಕ್ಕಿಂತ ಮೊದಲು ಸಿದ್ಧಾರೂಢರಿಗೆ ಗೃಹಕ್ಕ ಕರ್ಕೊಂಡು ಬಂದ ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ಅತ್ಯಾದರದಿಂದ ಪೂಜಿಸಿ ಅವರಿಗೆ ವಸ್ತ್ರ ಕಾಣಿಕಾದಿಗಳನ್ನು ಸಮರ್ಪಿಸಿ ಆಮೇಲೆ ಭೋಜನ ಮಾಡಿಸಿ ಮಠಕ್ಕ ತಿರುಗಿ ಕಳಿಸಬೇಕಾಗ್ತದ. ಈ ಪ್ರಕಾರ ಪೂಜಾ ಮಾಡಿದ್ದ ಆದ್ರ ನಮ್ಮ ಪುತ್ರನಿಗೆ ಸರ್ವ ಕಲ್ಯಾಣ ಪ್ರಾಪ್ತ ಆಗ್ತದ. ಆದ್ರಿಂದ ನೀವು ಇದನ್ನ ಮನಸ್ಸಿನೊಳಗ ವಿಚಾರ ಮಾಡಿಕೊಂಡ ಹಾಗ ನಡೆಸಬೇಕು ಅಂಥೇಳಿ ನನ್ನ ಪ್ರಾರ್ಥನೆ ಇದೆ ಅಂದ್ಲು. ಹೆಂಡತಿ ಗಂಡಗೆ ಹೇಳ್ತಾಳ. ಪತ್ನಿಯ ಈ ಮಾತನ್ನು ಕೇಳಿ ರಮಾನಾಥ ಕ್ಷೋಭೆಗೊಂಡಂತಾನ, ಬೇಡುವುದಕ್ಕ ಇಲ್ಲಿ ಯಾವ ದೇವರು ನಿನಗ ಸಿಗ್ಲಿಲ್ಲೇನು?
ನಾವು ಬ್ರಾಹ್ಮಣರು, ಆ ಶೂದ್ರನಿಗೆ ಹರಕೆ ಹೊತ್ತು ನಾನು ಆತನನ್ನ ಮನೆಯೊಳಗ ಕರ್ಕೊಂಡು ಬಂದದ್ದಾದ್ರ ಬ್ರಾಹ್ಮಣರೆಲ್ಲ ನನಗ ನಗ್ತಾರ. ಈಗ ನಿನ್ನ ಈ ಮೂರ್ಖತ್ವವನ್ನ ಬಿಟ್ಬಿಡು. ನಾವು ಇಲ್ಲೇ ದೇವರ ಪೂಜೆಯನ್ನ ಮಾಡ್ತೇವಿ ಅಂದದ್ದು ಕೇಳಿ ಕೃಷ್ಣಾಬಾಯಿಯು ಬಹಳ ಆಗ್ರಹ ಮಾಡಿದಾಗ್ಯೂ ಆತ ಕೇಳಲಿಲ್ಲ. ಆಗ ಕೃಷ್ಣಾಬಾಯಿಯು ಏಕಾಂತದಲ್ಲಿ ಹೋಗಿ ಅಳ್ತಾ ಸದ್ಗುರು ಪ್ರಾರ್ಥನೆಯನ್ನ ಮಾಡುವಂಥವಳಾಗ್ತಾಳ. ಹೇ ದಯಾಳು ಸಿದ್ಧಾರೂಢನೇ, ನೀನೇ ಪ್ರಾಪ್ತನಾಗಿ ನನ್ನ ಹರಕೆ ತೀರಿಸಿಕೊಳ್ಳುವಂಥವನಾಗು. ನನ್ನ ಪತಿ ಸಮ್ಮತ ಪಡುವುದಿಲ್ಲ, ಆದ್ದರಿಂದ ಮನೆಗೆ ಕರೆಸ್ಕೊಂಡು ಪೂಜಾ ಮಾಡಲಿಲ್ಲ ಅಂತೇಳಿ ನಮ್ಮ ಮೇಲೆ ಕ್ಷೋಭಿಸದೆ ನನ್ನ ಪುತ್ರನನ್ನ ಬದುಕಿಸಬೇಕು ತಂದೆ. ಕೃಷ್ಣಾಬಾಯಿ ಹೀಗಂತ ಹೃದಯದೊಳಗ ಶ್ರೀ ಸಿದ್ಧಾರೂಢರ ಮೂರ್ತಿಯನ್ನ ಸ್ಮರಿಸುವಂಥವಳಾಗ್ತಾಳ. ಆ ಕೂಡಲೇ ಅಲ್ಲೇ ಸದ್ಗುರುವು ಪ್ರಸನ್ನವದನದಿಂದ ಆಕೆಗೆ ಆಶ್ವಾಸನೆ ಕೊಡುವಂಥವನಾದ. ಮತ್ತ ಆಕೆಯು ಸಮಾಧಾನ ಹೊಂದಿದ್ಲು. ಉಪನಯನಾರಂಭದಲ್ಲಿ ದೇವರ ಪೂಜಾ ಮಾಡ್ಬೇಕಂತೇಳಿ ರಮಾನಾಥ ಪೂಜಾ ಸಾಮಗ್ರಿಗಳನ್ನ ತಗೊಂಡು ದೇವಗ್ರಹಕ್ಕ ಪ್ರಾಪ್ತನಾಗ್ತಾನ. ಅಲ್ಲಿ ಒಂದ ಚಮತ್ಕಾರವನ್ನ ಕಂಡ ಮಂಟಪದೊಳಗ ಎಲ್ಲಿ ಕೃಷ್ಣಮೂರ್ತಿ ಇತ್ತೋ ಅಲ್ಲೇ ಅದು ಆರೂಢ ಮೂರ್ತಿಯಾಗಿ ಕಾಣಿಸಾಕತ್ತಿತ್ತು. ನೋಡ್ರಿ, ಕೃಷ್ಣ ಮೂರ್ತಿ ಇದ್ದಿದ್ದು ಸಿದ್ಧಾರೂಢಜ್ಜನ ಮೂರ್ತಿಯಾಗಿ ಕಾಣಿಸ್ತಂತ. ಈ ವಿಚಿತ್ರವನ್ನ ಕಂಡ ಆತ ಭ್ರಮೆ ಹೊಂತಾನ. ಆಗ ಆತ ಮನಸ್ಸಿನಲ್ಲಿ ವಿಚಾರಿಸ್ತಾನ, ಇದು ನನ್ನ ಹೆಂಡತಿ ಕೆಲಸನ ಐತೆ, ಆಕೆ ತನ್ನ ಮನೋರಥವನ್ನ ಪೂರೈಸಿಕೊಳ್ಳುವ ಉದ್ದೇಶದಿಂದ ಕೃಷ್ಣ ಮೂರ್ತಿಯನ್ನ ತೆಗೆದ ಸಿದ್ಧಾರೂಢ ಅಜ್ಜನ ಮೂರ್ತಿಯನ್ನ ಆಕಿನ ಇಟ್ಟಿರ್ಬೋದು ಅಂತೇಳಿ ಮನಸ್ಸಿನಾಗ ಅನ್ಕೋತಾನ. ಹಿಂಗ ತನ್ನ ಇಚ್ಛೆಯನ್ನ ಪೂರ್ಣ ಮಾಡ್ಕೊಳ್ಳಿಕ್ಕ ನೋಡಕತ್ತಾಳಕ್ಕಿ ಅಂತೇಳಿ ಚಿಂತಿಸಿ ಕೃಷ್ಣಾಬಾಯಿಗೆ ಗಟ್ಟಿಯಾಗಿ ಒದರಿದ ಕೂಡಲೇ ಆಕೆ ಬರ್ತಾಳ. ಆಗ ಸಿಟ್ಟಿನಿಂದ ಕೇಳ್ತಾನ, ಏ ಭ್ರಷ್ಟ ಹೆಣ್ಣೆ, ನೀನು ಕೃಷ್ಣಮೂರ್ತಿಯನ್ನ ತೆಗೆದು ಸಿದ್ಧಮೂರ್ತಿಯನ್ನ ಸ್ಥಾಪಿಸಿರುವಿಯೇ?
ಅನ್ನಲಾಗಿ ಆಕೆ ನಾನೇನು ಅರಿಯೆ, ನನಗೇನು ಗೊತ್ತಿಲ್ಲ ಅಂಥೇಳಿ ಹೇಳ್ತಾಳಾಕೆ. ಮತ್ತು ಈ ಚಮತ್ಕಾರವನ್ನು ನೋಡಿ ಆಶ್ಚರ್ಯಪಟ್ಟ ಆ ದಯಾಘನನಾದ ಸಿದ್ಧ ಸಮರ್ಥನು ಸತ್ಯವಾಗಿ ಪ್ರಾಪ್ತನಾದನು ಅಂದ್ಕೋತಾಳ. ಹಾಗೆ ಆತ ಸಂಪುಷ್ಟವನ್ನು ತೆಗೆದು ನೋಡ್ತಾನ. ಅದರೊಳಗಿರುವ ಗಣಪತಿ ಮೂರ್ತಿ, ವಿಠ್ಠಲ ಮೂರ್ತಿ, ಸಾಲಿಗ್ರಾಮ ಎಲ್ಲವೂ ಸಿದ್ಧಾರೂಢನೇ ಆಗಿ ಕಾಣಿಸ್ತಿರ್ತಾವ. ಇದನ್ನು ನೋಡಿ ರಮಾನಾಥ ಆಶ್ಚರ್ಯಚಕಿತನಾಗಿ, ಇದು ನಿಜವಾಗಿ ಈಶ್ವರಿ ಮಾಯ ಇರುವುದು, ಸಿದ್ಧಾರೂಢರು ಸತ್ಯವಾಗಿ ಅವತಾರ ಪುರುಷರಾದಾರ, ಇದರೊಳಗ ಏನೇನೂ ಸಂಶಯ ಇಲ್ಲ. ಹೇ ಸ್ತ್ರೀಯೇ, ನಾನು ವ್ಯರ್ಥವಾಗಿ ಸಿಟ್ಟಿಗೆದ್ದೆ ನಿನ್ನ ಮ್ಯಾಲ. ನೀನೇ ಸಿದ್ಧಾರೂಢರ ಅವತಾರವನ್ನ ಚಂದಾಗಿ ತಿಳ್ಕೊಂಡು ನೀನ ಧನ್ಯಳು. ನಾನು ಈಗಲೇ ಸಿದ್ಧಾಶ್ರಮಕ್ಕ ಹೋಗಿ ಸದ್ಗುರುಗಳನ್ನು ಕರ್ಕೊಂಡು ಬರ್ತೇನೆ, ಮತ್ತು ನಿನ್ನ ಇಚ್ಛೆ ಹೆಂಗಿತ್ತೋ ಹಾಗೆ ಪೂಜೆ ಮಾಡಿ ಕಳ್ಸೋಣ. ಈ ಪ್ರಕಾರ ಅಂದ ತನ್ನ ಇಷ್ಟ ಮಿತ್ರರನ್ನ ಮನೆಗೆ ಕರ್ಕೊಂಡು ಬಂದು ಎಲ್ಲ ದೇವರ ರೂಪದಿಂದ ಸಿದ್ಧಾರೂಢನೇ ಇರುವುದನ್ನು ತೋರಿಸಿ ಅಂತಾನ, ಸಿದ್ಧಾರೂಢ ಸದ್ಗುರುಗಳ ಸತ್ತ ಎಂತಾದ್ದದೆ, ಎಲ್ಲ ದೇವರುಗಳಾಗಿ ತಾನೇ ಇದ್ದಾನ. ನಾವು ಆತನ ಮಹಿಮೆಯನ್ನ ತಿಳಿದೆ ವ್ಯರ್ಥವಾಗಿ ಕರ್ಮ ಮಾರ್ಗವನ್ನ ಅನುಸರಿಸಿದೆವು. ಈಗಲಾದರೂ ಆ ಸದ್ಗುರುರಾಯನಿಗೆ ಶರಣು ಹೋಗಿ ಸದ್ಭಾವದಿಂದ ಆತನ ಚರಣಗಳನ್ನು ಹಿಡಿದು ಪ್ರೇಮದಿಂದ ಆತನನ್ನ ಪೂಜಿಸಿದ್ದ ಆದ್ರೆ ನಾವು ಈ ಲೋಕದೊಳಗ ಧನ್ಯರಾಗ್ತೇವಿ ಅಂತಾನ. ರಮಾನಾಥನು ಸಿದ್ಧಾಶ್ರಮಕ್ಕೆ ಹೋಗಿ ಸಿದ್ಧಾರೂಢ ಅಜ್ಜರ ಮುಂದೆ ಪ್ರಾರ್ಥಿಸಿ ಸ್ವಗೃಹಕ್ಕ ಅಂದ್ರೆ ತನ್ನ ಮನೆ ಕರ್ಕೊಂಡು ಬರ್ತಾನ. ಕೃಷ್ಣಾಬಾಯಿಯು ಸದ್ಗುರುಗಳಿಗೋಸ್ಕರ ದಿವ್ಯ ಪೀಠವನ್ನ ಹಾಕಿ ಅವರ ದಾರಿ ನೋಡ್ಕೊಂತ ಕುಂತಿದ್ಲು. ಸಿದ್ಧಾರೂಢ ಅಜ್ಜರನ್ನ ನೋಡಿದ ಕೂಡಲೇ ಆಕೆಗೆ ಉತ್ಕಟ ಪ್ರೇಮ ಉತ್ಪನ್ನ ಆಯಿತು. ಆಗ ಸಿದ್ಧಾರೂಢರನ್ನ ಆಸನದ ಮೇಲೆ ಕುಂದ್ರಿಸಿ ತನ್ನ ಮಸ್ತಕವನ್ನ ಆತನ ಚರಣಗಳಲ್ಲಿಟ್ಟ ಅಳತಾ ಆತನ ಪಾದ ಪ್ರಕ್ಷಾಳನ ಮಾಡುವಂಥವಳಾದ್ಲು. ಅಂತಾಳ, ಹೇ ದೀನ ದಯಾಳ ಸಿದ್ಧನಾಥ, ದೀನ ಅನಾಥರಾದ ನಮ್ಮನ್ನ ನೀನು ರಕ್ಷಿಸುತ್ತಿ, ನಾವು ನಿನ್ನ ಮಹಿಮೆಯನ್ನ ತಿಳಿಯಲಾರವು.
ಆದರೂ ಹೇ ದೀನನಾಥ ಕೃಪಾ ಮಾಡಿದಿ ಅಂತಾಳ. ಆಗ ಎಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದ ರಮಾನಾಥ ಸಿದ್ಧಾರೂಢರ ಚರಣಗಳಿಗೆ ನಮನ ಮಾಡ್ತಾನ. ಆಮೇಲೆ ವೇದ ವಿಧಿಗನುಸರಿಸಿ ಯಥಾಸಾಂಗ ರೀತಿಯಿಂದ ಸದ್ಗುರುಗಳನ್ನು ಪೂಜಿಸುವಂಥವನಾಗ್ತಾನ. ಎಲ್ಲ ಇಷ್ಟ ಮಿತ್ರರನ್ನ ಕೂಡ್ಕೊಂಡು ಈ ಪ್ರಕಾರ ಪೂಜಾ ಮಾಡಿ ನೈವೇದ್ಯವನ್ನು ಸಮರ್ಪಿಸಿ ವಿಧಿ ಪ್ರಕಾರ ಸಿದ್ಧಾರೂಢರಿಗೆ ಆರತಿ ಬೆಳಗ್ತಾರ. ಆಮೇಲೆ ರಮಾನಾಥನು ಸದ್ಗುರುಗಳಿಗೆ ದಕ್ಷಿಣೆ ಮತ್ತು ಒಂದು ದಿವ್ಯ ಶಲ್ಲೆಯನ್ನು ಸಮರ್ಪಿಸಿ ಅವರನ್ನು ಗಾಡಿ ಮೇಲೆ ಕೂಡ್ರಿಸಿ ಸಿದ್ಧಾಶ್ರಮಕ್ಕೆ ಮುಟ್ಟಿಸಿ ಬರ್ತಾನ. ಚರಿತ್ರವಾದ ಕತೆ ಇಲ್ಲಿಗೆ ಮುಗೀತ. ಈಗ ಇದರ ಲಕ್ಷ್ಯಾರ್ಥವನ್ನು ಕೇಳುವಂಥವರಾಗ್ರಿ. ರಮಾನಾಥ ಎಂಬವಿದ್ದಲ್ಲ ಅವ ಕರ್ಮಠ ಜೀವ. ರಮಾನಾಥನೇ ಕರ್ಮಠ ಜೀವ. ಅವನ ಪತ್ನಿಯು ಸದ್ಬುದ್ಧಿ. ಅವನ ಪತ್ನಿ ಸದ್ಬುದ್ಧಿ. ಸದ್ಬುದ್ಧಿ ಎರಡು ಸಾರಿ ಜ್ಞಾನಸ್ಫೂರ್ತಿಯನ್ನ ಪ್ರಸವಿಸಿದ್ಲು. ಆದ್ರ ಗುರುಕೃಪೆಯಾಗದೆ ಇದ್ದುದರಿಂದ ಕರ್ಮವೆಂಬ ರೋಗ ಹತ್ತಿ ಸತ್ತೋದು. ನೋಡ್ರಿ, ಗುರುಕೃಪೆ ಆಗದೆ ಇದ್ದಿದ್ದಕ್ಕ ಕರ್ಮವೆಂಬ ರೋಗ ಹತ್ತಿ ಸತ್ತು ಹೋದು. ಮೂರನೇ ಬೋಧಪುತ್ರನನ್ನ ಹಡಿಯುವ ಮೊದಲು ಸದ್ಗುರುವಿಗೆ ಶರಣು ಹೋದ್ಲು. ಸದ್ಗುರು ರಾಯನ ಕೃಪೆಯಿಂದ ಬೋಧಪುತ್ರ ಬದುಕಿದ. ಆಗ ಸದ್ಗುರುವನ್ನ ಆಂತರ್ಯವೆಂಬ ಮನೆಯಲ್ಲಿ ಕರ್ಕೊಂಡು ಬರಬೇಕಾಗಿ ಜೀವನಿಗೆ ಸದ್ಬುದ್ಧಿಯು ಪ್ರಾರ್ಥನೆ ಮಾಡ್ತಾಳ. ಇದನ್ನ ಕೇಳಿ ಪ್ರವೃತ್ತಿಪರ ಜೀವನು ಸಿಟ್ಟಿಗೆದ್ದ ನಿವೃತ್ತಿಪರ ಸದ್ಗುರು ನಮಗೆ ವಿಜಾತೀಯನಾಗಿರ್ತಾನ. ಅವ ಬ್ಯಾರೆ ಜಾತಿಯವಂತ ಹೇಳಿರ್ತಾನಲ್ಲ, ಅವನನ್ನ ಒಳಗ ತಂದ್ರ ನಮ್ಮ ಧರ್ಮ ಮುಳುಗ್ತತಿ ಅಂತೇಳಿ ಗಲಬಲ ಮಾಡ್ಲಿಕ್ಕ ಆರಂಭ ಮಾಡಿರ್ತಾನ. ತಿರಸ್ಕಾರ ಬುದ್ಧಿಯಿಂದಾದರೂ ಆತನ ವೃತ್ತಿ ತದಾಕಾರವಾಗಿ ಗುರುಮೂರ್ತಿಯನ್ನೇ ಹೃದಯದೊಳಗೆ ಕಾಣುವಂಥವನಾಗಿ ಆ ವೃತ್ತಿಯು ಸದ್ಗುರು ಪಾದದ ಕಡೆಗೆ ತಿರುಗ್ತದ. ರಾಗ ಬುದ್ಧಿಯಿಂದಾಗ್ಲಿ ದ್ವೇಷ ಬುದ್ಧಿಯಿಂದಾಗ್ಲಿ ಸದ್ಗುರು ಚಿಂತನವಾದ ಮಾತ್ರದಿಂದ ವೃತ್ತಿ ತದಾಕಾರವಾಗಿ ಅದರಿಂದ ಪ್ರೇಮ ಉತ್ಪನ್ನ ಆಗ್ತದ. ಗುರು ಚರಣದಲ್ಲಿ ಪ್ರೇಮ ಹುಟ್ಟಿ ಸದ್ಗುರುವನ್ನ ಆಂತರ್ಯದಲ್ಲಿ ಕರೆದು ತಂದ ಪ್ರೇಮ ಬರದಿಂದ ಆತನನ್ನ ಪೂಜಿಸಿ ಜೀವನು ಒಳ ಹೊರಗೂ ಆನಂದದಿಂದ ಭರಿತನಾಗ್ತಾನ.
ಬೋಧವು ಹೃದಯದಲ್ಲಿ ಸ್ಥಿರವಾದ ಮೇಲೆ ಚಿತ್ತವು ನಿರ್ಮಲ ಆಯಿತು. ಅನಂತರ ಸದ್ಗುರುವಿಗೆ ಭಕ್ತಿ ಎಂಬ ದಕ್ಷಿಣೆ ಮತ್ತ ಪ್ರೇಮವೆಂಬ ಸುಂದರವಾದ ಶೆಲೆಯನ್ನ ಜೀವನು ಅರ್ಪಣೆ ಮಾಡ್ತಾನ. ಈ ಪ್ರಕಾರ ಸದ್ಗುರುವನ್ನ ಪೂಜೆ ಮಾಡಿದ್ರಿಂದ ಆಂತರ್ಯದೊಳಗ ಸಮಾನ ಜ್ಞಾನ ಸ್ಥಿರವಾಗಿ ಅಂಥ ಜ್ಞಾನದಿಂದ ದ್ವೈತ ಭಾವವು ಪೂರ್ಣವಾಗಿ ಹಾರಿ ಹೋಗ್ತದ. ಈ ಸದ್ಗುರುವಿನ ಚಿಂತನ ಮಾಡೋದ್ರಿಂದ ಅಥವಾ ಈತನ ಚರಿತ್ರ ಪಠಣದಿಂದ ಮನಸ್ಸು ತದಾಕಾರವಾಗಿ ಸರ್ವತ್ರದಲ್ಲಿಯೂ ತದ್ರೂಪವೇ ಕಾಣಿಸ್ತದ. ಭಕ್ತ ಜನರೇ, ಆತ್ಮೀಯ ಸ್ನೇಹಿತರೆ, ಮುಂದಿನ ಅಧ್ಯಾಯದೊಳಗ ಮಧುರವಾದ ಕಥೆಯನ್ನು ಕೇಳುವಂಥವರಾಗ್ರಿ. ಅದರ ಶ್ರವಣದಿಂದ ಜಗತ್ರಯದಲ್ಲಿ ಆನಂದ ತುಂಬತೈತಿ ಅಂಥೇಳಿ ಶ್ರೀ ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಈ 21ನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ತತ್ಸತ್. ಧನ್ಯವಾದಗಳು.